ರಾಗ=ಹಂಸನಾದ.
ಗಲೇರೇಖಾಸ್ತಿಸ್ರೋ ಗತಿಗಮಕಗೀತೈಕನಿಪುಣೇ ವಿವಾಹೌ ವ್ಯಾನದ್ಧ ಪ್ರಗುಣಗುಣಸಂಖ್ಯಾ ಪ್ರತಿಭುವಃ ವಿರಾಜಂತೆ ನಾನಾವಿಧ ಮಧುರ ರಾಗಾಕರಭುವ ತ್ರಯಾಣಾಂ ಗ್ರಾಮಾಣಾಂ ಸ್ಥಿತಿನಿಯಮಸೀಮಾನ ಇವತೆ. ಗತಿಗಮಕ ಗೀತೈಕನಿಪುಣಳೇ ತವ ಕಂಠದ ಅತಿ ಮುಖ್ಯ ಭಾಗ್ಯರೇಖಾಶ್ರಯಂ ಪರಿಣಯದೆ ಶಿತಿಕಂಠ ಸಂಬದ್ಧ ಬಹುಗುಣದ ಮಾಂಗಲ್ಯ ಸೂತ್ರದಂತೆ ಒಪ್ಪುತಿರ್ಪ ಅತಿ ಮಧುರಮಪ್ಪ ಬಹುರಾಗಾಶ್ರಯದ ಷಡ್ಜಯುತ ಲಲಿತ ಮಧ್ಯಮಂ ಗಾಂಧಾರಮೆಂಬ ಸುಶ್ರುತಿಯ ತ್ರೈಗ್ರಾಮಂಗಳ ಒಂದರೊಡನೆ ಒಂದು ಸೇರದ ನಿಯಮದಂತೆ ಎಸೆವುದು.
ಶ್ಲೋಕ ಅರವತ್ತೊಂಬತ್ತು. ದೇವಿಯ ಕಂಠದಲ್ಲಿರುವಂತಹ ಬಲಿತ್ರಯದ ಮೂರು ರೇಖೆಗಳ ವರ್ಣನೆಯನ್ನು ಅನ್ಯಾದೃಶವಾಗಿ, ಬಹಳ ಸೊಗಸಾಗಿ, ಮನೋಹರವಾಗಿ ಆಚಾರ್ಯರು ಮಾಡಿದ್ದಾರೆ. ಬಹಳ ಮುಖ್ಯವಾದಂತಹ ಅದ್ವಿತೀಯವಾದಂತಹ ಪದ್ಯ.
ಅಮ್ಮ, ಗತಿಗಮಕ ಗೀತೈಕ ನಿಪುಣೆ, ಜಗನ್ಮಾತೆ ಎಂಥವಳು ನೀನು? ಗತಿ, ಸಂಗೀತ ಪ್ರಾಕಾರದಲ್ಲಿ ಎರಡು ಗತಿಗಳು, ಒಂದು ದೇಸಿ ಗತಿ, ಇನ್ನೊಂದು ಮಾರ್ಗಗತಿ ಅಂತ. ಅಂದರೆ ಸಂಗೀತವನ್ನು ಹೇಳುವಂತಹ ಪ್ರಾಕಾರ. ಮತ್ತು ಗಮಕ. ಗಮಕ ಅಂತಂದರೆ ಸ್ವರದ ಕಂಪನದ ಅಳತೆ. ಗೀತ ಅಂದರೆ ಹಾಡಬಹುದಾದಂತಹ ವಿಶೇಷವಾದಂತಹ ಪ್ರಾಕಾರ. ಗತಿಯಲ್ಲೂ ಗಮಕದಲ್ಲಿಯೂ ಗೀತದಲ್ಲಿಯೂ ಏಕ ನಿಪುಣೆ, ನೀನೊಬ್ಬಳೇ ನಿಪುಣೆ. ನಿನ್ನನ್ನು ಹೋಲುವಂತಹ ಅಥವಾ ನಿನಗಿಂತಲೂ ವೈದುಷ್ಯವನ್ನು ಪಡೆದಂಥವರು ಇನ್ನೊಬ್ಬರಿಲ್ಲ. ಹಾಗಾಗಿ ನೀನೇ ನಿಪುಣೆಯಾಗಿದ್ದೀಯಾ ಅಂತ. ಇಲ್ಲಿ ಗತಿ ಅನ್ನೋದಕ್ಕೆ ಗಮನದ ಗತಿಯನ್ನು, ಭರತನಾಟ್ಯದ ಗತಿಯನ್ನು ಭಾವಿಸಿಕೊಳ್ಳಬಹುದು. ಗಮಕ ಅಂದರೆ ನಮ್ಮ ವ್ಯಾ ವಾಚನ ವ್ಯಾಖ್ಯಾನ ರೂಪವಾದಂತಹ ಗಮಕದ ಅರ್ಥವನ್ನು ಪರಿಭಾವಿಸಿಕೊಳ್ಳೋದ್ರಲ್ಲಿ ಯಾವುದೇ ಆಪತ್ತಿಲ್ಲ ಅಂತ ಕಾಣಿಸುತ್ತೆ. ಮತ್ತು ಗೀತ, ಇವುಗಳಲ್ಲಿಯೂ ಕೂಡ ಅದ್ವಿತೀಯವಾದಂತಹ ನೈಪುಣ್ಯತೆಯನ್ನು ಪಡೆದಂತಹ ಜನನಿ ತೇ ನಿನ್ನ ಗಲೆ ಕತ್ತಿನಲ್ಲಿರುವಂತಹ ರೇಖಾಸ್ತಿಸ್ರಹ, ಮೂರು ವಲಿಗಳು, ಮೂರು ರೇಖೆಗಳು ಏನು ಅಂತಂದರೆ ವಿವಾಹ ವ್ಯಾನದ್ಧ ಪ್ರಗುಣ ಗುಣ ಸಂಖ್ಯಾ ಪ್ರತಿಭುವ. ವಿವಾಹ ವ್ಯಾನದ್ಧ, ವಿವಾಹದಲ್ಲಿ ಮಂಗಳಕರವಾಗಿ ಪರಮೇಶ್ವರ ಕಟ್ಟಿರುವಂತಹ ಪ್ರಗುಣ ಗುಣ, ಹಲವಾರು ಅಳೆಗಳು ಉಳ್ಳಂತಹ ಗುಣ, ದಾರದ ಮಂಗಳ ಕಂಕಣದ ಸಂಖ್ಯಾ ಪ್ರತಿಭುವ, ಸಂಖ್ಯೆಯನ್ನು ನೆನಪು ಮಾಡಿ ಕೊಡ್ತಾ ಇದೆಯೋ ಅನ್ನೋ ಹಾಗೆ ಕಾಣ್ತಾ ಇದೆ ಅಂತನ್ನೋದು ಅದರ ಭಾವವಾಗಿದೆ. ಗೃಹ್ಯಸೂತ್ರಗಳು ಏನು ಹೇಳುತ್ತೆ ಅಂತಂದರೆ ಮೂರು ಅಳೆಯಾಗಿರುವಂತಹ ದಾರವನ್ನೇ ಮಾಂಗಲ್ಯವಾಗಿ ಕಟ್ಟಬೇಕು ಅಂತ ಹೇಳುತ್ತೆ. ಅದನ್ನೇ ಇಟ್ಕೊಂಡು ಆಚಾರ್ಯರು ಹೇಳ್ತಾ ಇದ್ದಾರೆ. ಇನ್ನು ಕೆಲವು ಸಂಪ್ರದಾಯದಲ್ಲಿ ಕಂಕಣವನ್ನು ಕಟ್ಟಿ ಮೊದಲು ಮಂಗಳಸೂತ್ರವನ್ನು ಕಟ್ಟಿ ಕಂಕಣದ ಹಾಗೆಯೇ ಮತ್ತು ಸುತ್ತು ಬರೋ ಹಾಗೆ ಕತ್ತಿಗೂ ಕಟ್ಟಬೇಕು ಅಂತ ಕೆಲವು ಸಂಪ್ರದಾಯಗಳಲ್ಲಿದೆ, ಅದೂ ಇರಬಹುದು. ಇದೆಲ್ಲವನ್ನೂ ಇಟ್ಕೊಂಡು ಹೇಳ್ತಾ ಇದ್ದಾರೆ. ವಿವಾಹ ವ್ಯಾನದ್ಧ ಪ್ರಗುಣ ಗುಣ ಸಂಖ್ಯಾ ಪ್ರತಿಭುವ, ಮೂರು ಅಳೆಯ ಮಾಂಗಲ್ಯದ ಸಂಖ್ಯೆಯನ್ನು ಪ್ರತಿಭುವ. ಈ ಪ್ರತಿಭು ಅನ್ನೋದು ಬಹಳ ವಿಶೇಷವಾದಂತಹ ಪದ, ಅಂದರೆ ಜ್ಞಾಪಿಸಿಕೊಡೋದು ಅಂತ. ಹೇಗೆ ಜಾಮೀನಾದವನು ಸಾಲ ಕೊಟ್ಟವನಿಗೆ ಸಾಲ ತಗೊಂಡವನನ್ನು ನೆನಪು ಮಾಡಿಕೊಡ್ತಾನೋ ಅದರಂತೆ ಮೂರು ಸಂಖ್ಯೆಯನ್ನು ನೆನಪು ಮಾಡಿಕೊಡ್ತಿದೆ ಮಾಂಗಲ್ಯದ ಸಂಖ್ಯೆಯನ್ನು ನೆನಪು ಮಾಡಿಕೊಡ್ತಿದೆ ಅನ್ನೋ ಹಾಗೆ ಆ ಮೂರು ರೇಖೆಗಳು ಕಾಣ್ತಾ ಇದೆ. ಮತ್ತು ನಾನಾ ವಿಧ ಮಧುರ ರಾಗಾಕಾರ ಭುವಂ, ನಾನಾ ವಿಧವಾದಂತಹ ಮಧುರವಾದಂತಹ ರಾಗಗಳ ಆಕರ ಭುವಂ, ಗಣಿಯಂತಿರುವಂತಹ ಆಕರ ಭೂಮಿಯಂತಿರುವಂತಹ ತ್ರಯಾಣಾಂ ಗ್ರಾಮಾಣಂ, ಮೂರು ಗ್ರಾಮಗಳು. ಸಂಗೀತಶಾಸ್ತ್ರದಲ್ಲಿ ಮೂರು ಗ್ರಾಮಗಳಿದೆ. ಒಂದು ಷಡ್ಜಗ್ರಾಮ, ಒಂದು ಮಧ್ಯಮ ಗ್ರಾಮ, ಇನ್ನೊಂದು ಗಾಂಧಾರ ಗ್ರಾಮ. ಷಡ್ಜಗ್ರಾಮ ಮಧ್ಯಗ್ರಾಮಗಳು ಸೇರಿಕೊಂಡು ಭೂಲೋಕದ ನಾನಾ ವಿಧವಾದಂತಹ ರಾಗಗಳನ್ನು ಉತ್ಪತ್ತಿ ಮಾಡುತ್ತೆ. ಗಾಂಧಾರ ಗ್ರಾಮ ಅದು ದೇವಲೋಕದಲ್ಲಿ ಮಾತ್ರ ಇರುವಂಥದ್ದು, ಅದು ದಿವ್ಯವಾದಂಥದ್ದು. ಅದನ್ನು ಪಡಿಬೇಕಾದರೆ ಆ ದಿವ್ಯತೆಯನ್ನು ಸಂಪಾದಿಸ್ಕೋಬೇಕು. ಸಾಧಾರಣ ಮನುಷ್ಯರಿಗೆ ಅದು ಲಭ್ಯವಾಗೋದಿಲ್ಲ ಅಂತ ಹೇಳ್ತಾರೆ. ಈ ತ್ರಯಾಣಾಂ ಗ್ರಾಮಾಣ, ಈ ಮೂರು ಗ್ರಾಮಗಳ ಸ್ಥಿತಿ ನಿಯಮ ಸೀಮಾನಾಂ. ಸ್ಥಿತಿ ಅಂದರೆ ನಿಲ್ಲುವಿಕೆ, ಅದರ ನಿಯಮ, ಇಲ್ಲಿ ನಿಲ್ಲಬೇಕು ಅನ್ನುವಂತಹ ನಿಯಮದ ಸೀಮೆಯಂತೆ ಇದೆ, ಗಡಿಯಂತೆ ಇದೆ ಅಂತರ್ಥ. ಅಂದರೆ ಇಲ್ಲಿಂದ ಇಲ್ಲಿವರೆಗೆ ಷಡ್ಜಗ್ರಾಮ, ಇಲ್ಲಿಂದ ಇಲ್ಲಿವರೆಗೆ ಮಧ್ಯಮ ಗ್ರಾಮ, ಇಲ್ಲಿಂದ ಇಲ್ಲಿವರೆಗೆ ಗಾಂಧಾರ ಗ್ರಾಮ ಅಂಥೇಳಿ ಈ ಮೂರನ್ನು ವಿಭಾಗ ಮಾಡಿ ಗಡಿಯಾಗಿ ವಿಂಗಡಿಸಲ್ಪಟ್ಟಿದೆಯೋ ಅನ್ನೋ ಹಾಗೆ ದೇವಿಯ ಕತ್ತಲ್ಲಿರುವಂತಹ ಮೂರು ಗೆರೆ ಇದೆ ಅಂತ ಆಚಾರ್ಯರು ಹೇಳ್ತಾ ಇದ್ದಾರೆ. ವಿರಾಜಂತೆ, ಆ ಮೂರು ಗೆರೆ ರಾರಾಜಿಸ್ತಾ ಇದೆ ಅಂತ. ಉತ್ತಮ ಸ್ತ್ರೀ ಪುರುಷರಿಗೆ ಹಣೆ ಭಾಗದಲ್ಲಿ, ಕತ್ತಿನ ಭಾಗದಲ್ಲಿ, ನಾಭಿದೇಶದ ಕೆಳಭಾಗದಲ್ಲಿ ಮೂರು ಗೆರೆ ಇರುತ್ತೆ ಅಂತ ಹಸ್ತ ಸಾಮುದ್ರಿಕ ಶಾಸ್ತ್ರ ಹೇಳುತ್ತೆ. ಹಾಗಿದ್ದರೆ ಅವರು ಅತ್ಯಂತ ಭಾಗ್ಯವಂತರು, ಐಶ್ವರ್ಯವಂತರು, ಸಂತೋಷ ಸಂಪನ್ನರು, ತುಷ್ಟಿವಂತರು, ಪುಷ್ಟಿವಂತರು ಆಗಿರ್ತಾರೆ ಅಂತ. ದೇವಿ ಸೌಭಾಗ್ಯವಂತಳು ಅಂತ ಹೇಳಲೇಬೇಕಾಗಿಲ್ಲ. ಯಾಕೆ ಅಂದರೆ ದೇವಿಯ ಸೌಭಾಗ್ಯದಿಂದಲೇ ಪ್ರಪಂಚಕ್ಕೆ ಸೌಭಾಗ್ಯ ದಯಪಾಲಿತವಾಗುತ್ತೆ. ಹಾಗಾಗಿ ದೇವಿಯಲ್ಲಿ ಹಾಗಿರುತ್ತೆ ಅಂತ ಬೇರೆ ಹೇಳಬೇಕಾಗಿಲ್ಲ. ಈ ಮೂರು ಗೆರೆಗಳನ್ನು ಆಚಾರ್ಯರು ಬಹಳ ಅದ್ಭುತವಾಗಿ ವಿವರಿಸ್ತಾ ಇದ್ದಾರೆ. ಈ ಗಮಕ ಅಂತನ್ನೋದು ವಿಶೇಷವಾಗಿ ಸ್ವರಗಳ ಕಂಪನದ ಪ್ರಮಾಣ. ಆ ಸ್ವರಗಳ ವ್ಯತ್ಯಾಸದಿಂದಲೂ ಕಂಪನದ ವ್ಯತ್ಯಾಸದಿಂದಲೂ ಬೇರೆ ಬೇರೆ ರಾಗ ಉಂಟಾಗತ್ತೆ ಅಂತ ಹೇಳಿ ಸಂಗೀತಶಾಸ್ತ್ರ ಹೇಳುತ್ತೆ. ಮತ್ತು ರಾಗಗಳು ಅಂತಂದರೆ ವಿಶೇಷವಾಗಿ ಐದು ಗೀತೆಗಳು, ಅದರಿಂದ ಮೂವತ್ತು ಗ್ರಾಮ ರಾಗಗಳು ಮೊದಲು ಉತ್ಪತ್ತಿಯಾಗತ್ತೆ. ಆಮೇಲೆ ಎಂಟು ಉಪರಾಗಗಳು, ಇಪ್ಪತ್ತು ರಾಗಗಳು, ಹದಿನೈದು ಜನಕ ರಾಗಗಳು, ಮತ್ತು ತೊಂಬತ್ತಾರು ಭಾಷಾ ರಾಗಗಳು, ಅದರಲ್ಲೂ ಇಪ್ಪತ್ತು ವಿಭಾಷಾ ರಾಗಗಳು ಮತ್ತು ಮೂರು ಅಂತರಭಾಷಾ ರಾಗಗಳು ಅಂಥೇಳಿ ರಾಗಾಧ್ಯಾಯ ಗ್ರಂಥದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ.
ಈ ಕೃತಿಯಲ್ಲಿ ಆಚಾರ್ಯರು ಹಲವಾರು ವಿಚಾರವನ್ನು, ಸಂಗೀತಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ವಿಚಾರವನ್ನು ಇದರಲ್ಲಿ ತುಂಬಿ ಇಟ್ಟುಬಿಟ್ಟಿದ್ದಾರೆ. ಬಹಳ ಉತ್ತಮವಾದಂತಹ ಶ್ಲೋಕ ಇದಾಗಿದೆ.